ಬೆಳಗಾವಿ ನಗರದಲ್ಲಿ ಸೈಬರ್ ವಂಚನೆಯ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಎಂದು CyberCrime ASI Shankar Shinde ಶನಿವಾರ ರವಿವಾರಪೇಟೆಯಲ್ಲಿ ಬಸವೇಶ್ವರ ಬ್ಯಾಂಕ್ನ ಸಿಬ್ಬಂದಿಗಳಿಗೆ ಸೈಬರ್ ವಂಚನೆಯ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಬ್ಯಾಂಕ್ನಲ್ಲಿರುವ ಸಿಬ್ಬಂದಿಗಳು ಯಾವಾಗಲೂ ಬಲವಾದ ಪಾಸ್ವರ್ಡ್ಗಳನ್ನು ಬಳಸಿ ಮತ್ತು ಬಹು ವೆಬ್ಸೈಟ್ಗಳಲ್ಲಿ ನಿಮ್ಮ ಪಾಸ್ವರ್ಡ್ ಅನ್ನು ಪುನರಾವರ್ತಿಸದಂತೆ ನೋಡಿಕೊಳ್ಳಬೇಕು ಎಂದರು.
ಆರ್ ಎಂ ಶಿಂದೆ ಅಂತೇಳಿ, Assistant Sub Inspector, Cyber Crime Police Station, Belagavi ನಗರ. ಈಗ ನಾವು ಇಲ್ಲಿ ಬಂದಿದ್ದ ಉದ್ದೇಶಪ್ಪ ಏನಂದ್ರೆ, ಈಗ CyberCrime ಬಗ್ಗೆ ಅನುಭವ ಇದ್ದವರು ನೀವು ಯಾರೂ ಇಲ್ಲ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಏನಾಕತಿ, ಹೆಂಗೆ ಅವರು ನಿಮ್ಗೆ ಫ್ರಾಡ್ ಮಾಡ್ತಾರೋ ಅನ್ನೋದು ಏನು ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ರು ಅರ್ಧಂಬರ್ಧ ಗೊತ್ತಿರ್ತೈತಿ. ಅದು ನಾವು ಎಲ್ಲ ಕಡೆನೂ ಅವೇರ್ನೆಸ್ ಮೂಡ್ಸಕತ್ಬಿಟ್ಟು Cyber Crime Police Station, Belagavi Commissionerate ವತಿಯಿಂದ ನಿಮಗೆಲ್ಲ ಬ್ಯಾಂಕ್ ಆತು, ಸಂಘಟನೆಗಳು ಎಲ್ಲ ನಾವು ಇದೆಲ್ಲ ಅವೇರ್ನೆಸ್ ಮೂಡಿಸೋ ಸಲುವಾಗಿ ಎಲ್ಲ ಕಡೆ ಮಾಡಕತ್ತೀವಿ. ಈಗ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಹೆಚ್ಚಿನ ಮಾಹಿತಿ ನಮ್ಮ ಚರ್ಲಿಮಠ ಸರ್ ಅವರೆಲ್ಲ ಮಾತಾಡ್ತಾರೋ. ಅದಕ್ಕೆ ಅವರು ಹೇಳಿದಂಥ ಪಾಠ ಏನೋ ನಿಮಗೆ ಕ್ವಶನ್ಸ್ ಏನಾರ ಇದ್ದು ಅಂದ್ರೆ ಯಾ ಎಲ್ಲರೂ ಕೇಳ್ಬೋದು, ಯಾರಿಗೂ ಅನುಮಾನ ಮಾಡ್ಕೋಬಾರ್ದು. ಈ ವಿಷಯಗಳ ಏನು ಪಾಠ ಹೇಳ್ತಾರೋ ಅದನ್ನೆಲ್ಲ ನೀವು ನಿಮ್ಮ ಮನೆಗೆ ಅಕ್ಕಂಗರಿಗೆ, ಅತ್ತಂಬರಿಗೆ, ಫಾದರ್ ಮದರ್ಸ್ ಎಲ್ಲರಿಗೂ ಹೇಳಬೇಕು. ಯಾಕಂದ್ರೆ ಒಂದ್ ಮೊದಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೇಟ್ ಆಯ್ತು ನಮಗೆ. ಸಾಹೇಬರು ಬರ್ತಾರಂತ ವೇಟ್ ಮಾಡಿದ್ವು, ಅದನ್ನು ಅನಾನುಕೂಲ ಆಯಿತು, ಅದಕ್ಕೆ ಕ್ಷಮೆ ಕೇಳ್ತೇವೆ. ಅದಕ್ಕೆ ನೀವೆಲ್ಲ ಬ್ಯಾಂಕ್ ಸರ್ವೆಂಟ್ರ್ ಇದ್ದೀರಿ. ಈಗ ಬರುವಂಥ ಕಸ್ಟಮರ್ಗಳಿಗೆ ನೀವು ಹೇಳ್ಬೋದು, ಹೆಂಗೆ ನೀವು ಫ್ರಾಡ್ ಆಕತಿ, ಹೆಂಗೆ ಆಕತಿ. ನಾವು ಕರೆ ನೀವು ಆ ಕಡೆ ಯಾರಿಗೂ ಬ್ಯಾಂಕಿಂದ ಫೋನ್ ಮಾಡಿ ಆ ಮಾಹಿತಿ ಕೊಡ್ರಿ, ಈ ಮಾಹಿತಿ ಕೊಡ್ರಿ ಅಂತ ಯಾರು ಹೇಳಂಗಿಲ್ಲ. ಈಗ ಆಲ್ಮೋಸ್ಟ್ ಅದನ್ನ ಮಾಡಿ ಮುಗಿಸಿದಾರೆ ಈಗ ಎಲ್ಲ ಫ್ರಾಡ್ ಮಾಡೋರೆಲ್ಲ. ಈ ಹೊಸ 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 ಟ್ರೆಂಡ್ ತೆಗಿಯಾಕ್ತಿದ್ದವರು. ಅದಕ್ಕೋಸ್ಕರ ಹೆಚ್ಚಿನ ಮಾಹಿತಿ ಎಲ್ಲ ಅವ್ರು ನಿಮ್ಗೆ ಕರ್ಲಿ ಸರ್ ಹೇಳ್ತಾರೋ, ಅದನ್ನೆಲ್ಲ ಸರಿಯಾಗಿ ತಿಳ್ಕೊಂಡು ಇದು ಈ ಇದೇನು ನಿಮಗೆ ಪಾಠ ಹೇಳ್ತಾರೆ, ಜಾಗೃತಿ ಏನು ಮುಡ್ಸಕ್ ಬಂದಿತ್ತಲ್ಲ, ಇದು ಯಾರೂ ಹೇಳಂಗಿಲ್ಲ ನಿಮಗೆ. ಯಾ ನಿಮಗೆ ಗೂಗಲ್ದಾಗ ಸಿಗಂಗಿಲ್ಲ, ಯಾವ ಮಾಹಿತಿನೂ ಸಿಗಂಗಿಲ್ಲ ನಿಮಗೆ. ಇಲ್ಲಿ ಏನು ಹೇಳ್ತಾರೆ ಇದನ್ನ ಕರೆಕ್ಟಾಗಿ ನೀವು ತಿಳ್ಕೊಂಡು ಕ್ವಶನ್ಸ್ ನೀವು ಏನಾರ ಮಾಡಿದ್ರಿಪ್ಪ ಅಂದ್ರೆ ನಿಮ್ಗೆಲ್ಲರಿಗೂ ಅರ್ಥ ಆಗೈತೆ ಅಂತ ತಿಳ್ಕೊಂಡಿರ್ತೀವಿ. ಅದಕ್ಕೆ ನಾ ಹೆಚ್ಚು ಟೈಮ್ ತೊಗೊಳಂಗಿಲ್ಲ. ಈಗ ಚರ್ಲಿಂಗ್ ಮಠ ಅವರು ಮಾತಾಡ್ತಾರೆ, ಅವ್ರಿಗೋಸ್ಕರ ಸ್ವಲ್ಪ ಟೈಮ್ ತೊಗೊಂಡು ಕೆಲಸ ಮಾಡ್ಕೊರಿ. Okay, thank you.
ಯಾವುದೇ ಸಂದರ್ಭದಲ್ಲಿ ನೀವು ಸೈಬರ್ ಅಪರಾಧಕ್ಕೆ ಬಲಿಯಾಗಿದ್ದೀರಿ ಎಂದು ನೀವು ಭಾವಿಸಿದ್ರೆ ಮೊದಲು ಮಾಡಬೇಕಾಗಿದ್ದು ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ನೀಡೋದು. ಅದೇ ರೀತಿ ಅಪರಾಧಿಗಳು ನಿಮ್ಮ ಗುರುತನ್ನ ಕದ್ದಿದ್ದಾರೆ ಎಂದು ನೀವು ಭಾವಿಸಿದ್ರೆ ವಂಚನೆ ನಡೆದ ಕಂಪನಿಗಳು ಹಾಗೂ ಬ್ಯಾಂಕ್ಗಳಿಗೆ ಮಾಹಿತಿ ನೀಡಿ ಮತ್ತು ವಂಚನೆಯ ಎಚ್ಚರಿಕೆಗಳನ್ನು ನೀಡಿ ಮತ್ತು ನೀವು ಕ್ರೆಡಿಟ್ ವರದಿಯನ್ನ ಪಡೆಯಿರಿ ಎಂದರು. Sankalpa Shinde, K M M Kannada News, Belagavi.